ಎಲ್ಲರಿಗೂ ನಮಸ್ತೆ. ಇವತ್ತಿನ ಮಾಹಿತಿ ನೋಡ್ಕೊಂಬರೋಣ. ಜೀವನದಲ್ಲಿ ಒಮ್ಮೆಯಾದರೂ ಈ ಎಳೆನೀರಿನ ದೀಪವನ್ನು ಮನೆಯಲ್ಲಿ ಹಚ್ಚಿ ನೋಡಿ. ಕೋಟಿಗಟ್ಟಲೆ ಸಾಲವಿದ್ದರೂ ಲಕ್ಷಾಧಿಪತಿಯಾಗಬಲ್ಲ ಮಹಾದೀಪ. ಪಾದಚಾರಿ ಮಾರ್ಗದಲ್ಲಿ ವಾಸಿಸುವ ವ್ಯಕ್ತಿಯಿಂದ ಹಿಡಿದು ಬಂಗಲೆಯಲ್ಲಿ ವಾಸಿಸುವ ಶ್ರೀಮಂತ ಉದ್ಯಮಿಯವರೆಗೂ ಎಲ್ಲರಿಗೂ ಸಾಲದ ಸಮಸ್ಯೆ ಇದೆ. ಆ ಸಾಲದ ಸಮಸ್ಯೆಯು ಪ್ರಮಾಣದಲ್ಲಿ ಬದಲಾವಣೆಯಾಗುತ್ತದೆ, ಆದರೆ ಪ್ರತಿಯೊಬ್ಬರಿಗೂ ಒಂದಲ್ಲ ಒಂದು ರೂಪದಲ್ಲಿ ಉಳಿಯುತ್ತದೆ. ಕೆಲವು ಜನರು ಪಾವತಿಸದ ಸಾಲಕ್ಕೆ ಬಡ್ಡಿಯನ್ನು ಪಾವತಿಸುವ ಮೂಲಕ ಬಳಲುತ್ತಿದ್ದಾರೆ. ಸಾಲದ ಹೊರೆಯನ್ನು ಪರಿಹರಿಸಲು ನಾವು ಹಲವಾರು ಪರಿಹಾರಗಳನ್ನು ನೋಡಿದ್ದೇವೆ. ಆದರೆ ಇವತ್ತು ತೋರಿಸಿರುವ ಎಳೆನೀರು ದೀಪ, ಎಳನೀರು ದೀಪವನ್ನು ಬೆಳಗಿಸುತ್ತದೆ ಮತ್ತು ನಮ್ಮ ಋಣ ತೀರಿಸುತ್ತದೆ ಎಂದು ನೀವು ನಂಬ್ತೀರಾ? ಹೌದು, ಮನೆಯಲ್ಲಿ ಈ ಎಳೆನೀರಿನ ದೀಪವನ್ನು ಪೂಜಿಸಿದರೆ ನಮ್ಮ ಎಲ್ಲ ಸಾಲದ ಸಮಸ್ಯೆಗಳು ಪರಿಹಾರವಾಗುತ್ತವೆ ಎಂದು ಹೇಳಲಾಗುತ್ತದೆ. ಇದಕ್ಕಾಗಿ ನಾವು ಯಾವುದೇ ಮಂತ್ರವನ್ನು ಪಠಿಸುವ ಅಥವಾ ಯಾವುದೇ ಆಚರಣೆಯನ್ನು ಮಾಡುವ ಅಗತ್ಯವಿಲ್ಲ. ಇದರೊಂದಿಗೆ ದೀಪವನ್ನು ಹಚ್ಚುವುದರಿಂದ ಋಣಮುಕ್ತ ಜೀವನ ನಡೆಸಬಹುದಾಗಿದೆ. ನೀವು ಹೀಗೆ ಮಾಡಿ. ಬಲಿಯದ ನೀರನ್ನು ಖರೀದಿಸಬೇಕು. ಖರೀದಿಯ ಸಮಯದಲ್ಲಿ ನೀವು ತಾಜಾ ನೀರನ್ನು ಖರೀದಿಸಬಹುದು. ಮನೆಗೆ ಬಂದು ಪೂಜಾ ಕೋಣೆಯಲ್ಲಿ ಸ್ತಂಭಂ ಅಂದರೆ ರಂಗೋಲಿಯನ್ನು ಹಾಕಿ ಮಧ್ಯದಲ್ಲಿ ಹುಣಸೆಹಣ್ಣು ಸ್ವಲ್ಪ ಇಡಬೇಕು. ಈಗ ನೀವು ಖರೀದಿಸಿದ ಮತ್ತು ಅದರಲ್ಲಿ ಸ್ವಲ್ಪ ನೀರನ್ನು ಸುರಿಯಬೇಕು ಮತ್ತು ನವಧಾನ್ಯಂ ಅಂದರೆ ಇದು ಎಲ್ಲ ಸ್ಥಳೀಯ ಔಷಧಿ ಅಂಗಡಿಯಲ್ಲಿ ಖರೀದಿಸಿ ಎಳೆನೀರಿಗೆ ಹಾಕಬೇಕು. ನಂತರ ವೀಳ್ಯದೆಲೆಯಿಂದ ರಂಧ್ರವನ್ನು ಮುಚ್ಚಿ ವೀಳ್ಯದೆಲೆಯ ಮೇಲೆ ದೀಪವನ್ನು ಇಟ್ಟು ಅದರಲ್ಲಿ ತುಪ್ಪವನ್ನು ಸುರಿದು ಹತ್ತಿಯ ಬತ್ತಿಯಿಂದ ದೀಪವನ್ನು ಹಚ್ಚಿ ಬೆಳಗ್ಗೆ ಮತ್ತು ಸಂಜೆ 1 ಗಂಟೆ ಈ ದೀಪವನ್ನು ಬೆಳಗಿಸಬೇಕು. ಮರುದಿನ ದೀಪದಲ್ಲಿ ಇರುವ ಎಣ್ಣೆ ಮತ್ತು ಬತ್ತಿಯನ್ನು ಬದಲಾಯಿಸಿ ಹೊಸ ಎಣ್ಣೆ ಮತ್ತು ಬತ್ತಿಯನ್ನು ಅಳವಡಿಸಬೇಕು. ಹೀಗೆ ಸತತವಾಗಿ 7 ದಿನಗಳ ಕಾಲ ಈ ದೀಪವನ್ನು ಹಚ್ಚಬೇಕು. ಎಣ್ಣೆ ಮತ್ತು ಬತ್ತಿಯನ್ನು ಪ್ರತಿದಿನ ಬದಲಾಯಿಸಬೇಕು. 8ನೇ ದಿನದಲ್ಲಿ ಎಳೆನೀರನ್ನು 2 ಭಾಗಗಳಾಗಿ ಕತ್ತರಿಸಬೇಕು. ಎಳೆನೀರಿನಲ್ಲಿ ಇರುವ ನವಧಾನ್ಯಗಳು ಚಿಗುರೊಡೆಯುತ್ತವೆ. ಇದು ಎಲ್ಲ ಔಷಧಿ ಅಂಗಡಿಗಳಲ್ಲಿ ಸಿಗುತ್ತೆ. ಆ ಧಾನ್ಯಗಳನ್ನು ತೆಗೆದುಕೊಂಡು ಅವುಗಳನ್ನು ಒಂದು ಕಾಗದದಲ್ಲಿ ಹಾಕಿ ಬಿಸಿಲಿನಲ್ಲಿ ಚೆನ್ನಾಗಿ ಒಣಗಿಸಬೇಕು. ಒಣಗಿದ ನವಧಾನ್ಯಗಳನ್ನು ಪುಡಿ ಮಾಡಿ ಬಿಳಿ ಬಟ್ಟೆ ಅಥವಾ ಹಳದಿ ಬಟ್ಟೆಯಲ್ಲಿ ಕಟ್ಟಬೇಕು.
ಈ ಗಂಟನ್ನು ನಮ್ಮ ಮನೆಯ ಪೂಜಾ ಕೋಣೆಯಲ್ಲಿ ಇಡಬೇಕು ಅಥವಾ ಹಣವನ್ನು ಎಲ್ಲಿ ಇಡಬಹುದು ಅಥವಾ ಬೀರುದಲ್ಲಿ ಇಡಬಹುದು. ಈ ಪರಿಹಾರವನ್ನು ಒಮ್ಮೆ ಮಾತ್ರ ಮಾಡಿದರೆ ನಮ್ಮ ಜೀವನದಲ್ಲಿ ಎಲ್ಲ ಸಾಲದ ಸಮಸ್ಯೆಗಳು ಪರಿಹಾರವಾಗುತ್ತವೆ ಮತ್ತು ಋಣಭಾರವಿಲ್ಲದ ಜೀವನವನ್ನು ನಡೆಸಬಹುದು ಎಂಬುದು ಗಮನಾರ್ಹವಾಗಿದೆ. 6 ತಿಂಗಳ ನಂತರ ಚೀಲವನ್ನು ಅಂದರೆ ಗಂಟನ್ನು ಹರಿಯುವ ನೀರು ಅಥವಾ ಕಾಲುವೆಗಳಲ್ಲಿ ಹರಿಬಿಡಬೇಕು. ನಮ್ಮ ಮನೆಯಲ್ಲಿ ಒಮ್ಮೆ ಈ ಪರಿಹಾರವನ್ನು ಮಾಡಿ ಮತ್ತು ನಮ್ಮಲ್ಲಿರುವ ಎಲ್ಲ ಸಾಲದ ಹೊರೆಯಿಂದ ಹೊರಬಂದು ಸಂತೋಷ ಮತ್ತು ಶಾಂತಿಯಿಂದ ಬದುಕಬಹುದು. ಇವತ್ತಿನ ಚಿಕ್ಕ ಮಾಹಿತಿ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.